Hello everyone, welcome back to my channel. ಇವತ್ತು ನಾವು ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಬಂದಿದ್ದೇವೆ. ಅದು ಎಲ್ಲಿದೆ, ಹೇಗಿದೆ ಅಂತ ತೋರಿಸ್ತೇನೆ, ಬನ್ನಿ. ಬಳ್ಳಿಗಾವೆ, ಬೆಳಗಾಮಿ, ಬಳ್ಳಿಗಾಮೆ, ಬಳ್ಳಿಗ್ರಾಮ ಮತ್ತು ಬಲಿಪುರವೆಂದು ಪ್ರಖ್ಯಾತವಾಗಿದ್ದ ಬೆಳಗಾವಿಯಲ್ಲಿ ಇರುವ ಈ ದೇವಾಲಯದ ಹೆಸರು ಕೇದಾರೇಶ್ವರ ದೇವಾಲಯ. ಇಲ್ಲಿರುವ ಈ ಕಂಬಗಳ ಕೆತ್ತನೆ, ಈ ದೇವಾಲಯದ ಕೆತ್ತನೆಯನ್ನು ನೋಡಿ ತುಂಬ ಖುಷಿಯಾಯಿತು. ಈ ಸ್ಥಳವನ್ನು ಪುರಾಣ ಇತಿಹಾಸಗಳ ಪ್ರಕಾರ ವಿಷ್ಣು ತ್ರಿವಿಕ್ರಮನಿಂದ ಶಿಕ್ಷಿಸಲ್ಪಟ್ಟ ಬಲಿಚಕ್ರವರ್ತಿಯ ರಾಜ್ಯಭಾಗವೆಂದು ಗುರುತಿಸಲಾಗುತ್ತದೆ. ಈ ಸ್ಥಳ ಪ್ರಾರಂಭದಲ್ಲಿ ಚುಟು ಶಾತವಾಹನರ ಆಳ್ವಿಕೆಗೆ ಒಳಪಟ್ಟಿದ್ದು, ತದನಂತರ ಬನವಾಸಿ 12,000 ಎಂಬ ಹೆಸರಿನ ಬನವಾಸಿ ಕದಂಬರ ರಾಜ್ಯದ ಭಾಗವಾಗಿತ್ತು. ಬಾದಾಮಿ ಚಾಲುಕ್ಯರು, ಮಾಳಖೇಡದ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಕಲಚೂರ್ಯರು, ದೇವಗಿರಿ ಯಾದವರು, ದೋರ ಸಮುದ್ರದ ಹೊಯ್ಸಳರು, ತದನಂತರ ವಿಜಯನಗರದ ಅರಸರ ಆಳ್ವಿಕೆಗೆ ಒಳಪಟ್ಟು ಈ ನಾಡು ಅಂದಿನ ಕಾಲದ ಪ್ರಮುಖ ವಿದ್ಯಾಕೇಂದ್ರವಾಗಿತ್ತು ಅಂತ ಹೇಳಲಾಗ್ತದೆ. 12ನೇ ಶತಮಾನದಲ್ಲಿ ನಿರ್ಮಿತವಾಗಿದ್ದ ಈ ದೇವಾಲಯ, ಕೇದಾರೇಶ್ವರ ದೇವಾಲಯ, ಹೊಯ್ಸಳ ಶೈಲಿಯ ತ್ರಿಕೂಟಾಚಲ ಮಂದಿರ. ಪೂರ್ವ ಪಶ್ಚಿಮವಾಗಿ ನಿರ್ಮಿತವಾಗಿರುವ ಈ ದೇಗುಲದಲ್ಲಿ ಪಶ್ಚಿಮದ ಗರ್ಭಗೃಹಕ್ಕೆ ಒಂದು ಸುಖನಾಸಿ ಇದ್ದು, ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಅರ್ಧ ಮಂಟಪ ಸಹಿತ ಗರ್ಭಗೃಹವಿದ್ದು, ಎಲ್ಲವೂ 6 ಸ್ತಂಭಗಳ ಮಹಾಮಂಟಪಕ್ಕೆ ತೆರೆದುಕೊಳ್ಳುತ್ತವೆ. ಮಹಾಮಂಟಪದ ಒಳಭಾಗದಲ್ಲಿ ದೇವಕೋಷ್ಠಗಳನ್ನು ರೂಪಿಸಿದ್ದಾರೆ. ಪಶ್ಚಿಮ ಹಾಗೂ ದಕ್ಷಿಣ ಗರ್ಭಗೃಹದಲ್ಲಿ ಶಿವಲಿಂಗಗಳಿದ್ದು, ಉತ್ತರ ಗರ್ಭಗುಡಿಯಲ್ಲಿ ವಿಷ್ಣುವಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಹೊರಭಿತ್ತಿಯಲ್ಲಿ ಅಲಂಕರಣವು ಪಂಚರತ್ನ ರೀತಿಯಲ್ಲಿದೆ. ಇದೇ ರೀತಿಯ ಅಲಂಕರಣವನ್ನು ತ್ರಿತಳ ವೇಸರ ಶಿಖರಗಳ ಪ್ರತಿಯೊಂದು ತಳದಲ್ಲೂ ಕಾಣಬಹುದು. ಈ ದೇವಾಲಯದಲ್ಲಿ ಅಲಂಕೃತ ಸ್ತಂಭಗಳ ಸಭಾಮಂಟಪವು ಗಮನ ಸೆಳೆಯುವುದಲ್ಲದೆ 16 ಮೂಲೆಯ ಮತ್ತು ಎಲೆಯ ಅಲಂಕಾರಗಳಿಂದ ಕೆತ್ತಲ್ಪಟ್ಟ ಹೊಳಪುಗೊಳಿಸಿದ ಸ್ತಂಭಗಳು ಪ್ರಮುಖ ಆಕರ್ಷಣೆ. ವಾವ್.
ತನ್ನ ಔನ್ನತ್ಯ ಕಾಲದಲ್ಲಿ ಕಾಳಾಮುಖ ಪಂಥದ ಅನೇಕ ಅನುಯಾಯಿಗಳನ್ನು ಈ ದೇವಾಲಯ ಆಕರ್ಷಿಸಿದುದಾಗಿ ಸ್ಥಳೀಯ ಶಾಸನಗಳಿಂದ ತಿಳಿದುಬರುತ್ತದೆ. ಆ ಸುಂದರವಾದ ಕೆತ್ತನೆಗಳನ್ನು ನೋಡ್ತಾ ಹಾಗೆ ಮುಂದುವರೆದು ಬಂದರೆ ಇಲ್ಲಿ ಹೊಯ್ಸಳರ ಲಾಂಛನವನ್ನು ನೋಡ್ಬೋದು. ಹಾಗೆ ಈ ಬೇರೆ ದೇಶದ ರಾಜರುಗಳಿಂದ ನಮ್ಮ ದೇಶದ ಮೇಲೆ ಆಕ್ರಮಣವಾದಾಗ ಕೆಲವೊಂದನ್ನು ಅವರು ಹಾಳು ಮಾಡಿದ್ದನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಕೆಲವೊಂದು ಕಂಬಗಳು ಹಾಳಾಗಿರೋದು, ಅರ್ಧ ಕಟ್ಟಾಗಿ ಇರುವಂಥದ್ದು, ಹಾಗೆ ಕೆಲವೊಂದು ಮೂರ್ತಿಗಳ ಮುಖಗಳನ್ನು ಹಾಳು ಮಾಡಿರುವಂಥದ್ದು, ಅವುಗಳ ಚಿತ್ರಣವನ್ನು ಹಾಳು ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದನ್ನೆಲ್ಲ ನೋಡಿದವಾಗ ಬೇಜಾರಾಗೋದಿದೆ. ಎಂಥ ಸುಂದರವಾದ ದೇವಾಲಯ ಅಂದರೆ ತುಂಬ ಖುಷಿಯಾಯಿತು ಇದನ್ನು ನೋಡಿ. ಇಂಥದ್ದೊಂದು ದೇವಾಲಯ ಬೆಳಗಾವಿಯಲ್ಲಿ ಇದೆ ಅನ್ನೋದು ಗೊತ್ತಿರಲಿಲ್ಲ. ಇಲ್ಲೊಂದೆಡೆ ಎಲ್ಲ ಹಳೆಯ ಶಿಲ್ಪಗಳನ್ನು, ಅವು ತುಂಬ ಹಾಳಾಗಿದ್ದವು ಎಲ್ಲ ಇತ್ತು, ಅವುಗಳನ್ನು ಇಲ್ಲಿ ಈ ಥರ ಜೋಡಿಸಿಟ್ಟಿದ್ರು. ನೀವಿಲ್ಲಿ ನೋಡ್ಬೋದು ಕೆಲವೊಂದು ಶಿಲ್ಪಗಳ ಚಿತ್ರಣವನ್ನು ನಾನಿಲ್ಲಿ ಸೆರೆ ಹಿಡಿದು ನಿಮಗೆ ತೋರಿಸ್ತಾ ಇದ್ದೇನೆ, ಹೇಗೆ ಎಲ್ಲ ಹಾಳಾಗಿ ಹೋಗಿದೆ ಅಂತ. ಈ ಸ್ಥಳವನ್ನು ಪುರಾಣ ಇತಿಹಾಸಗಳ ಪ್ರಕಾರ ವಿಷ್ಣು ತ್ರಿವಿಕ್ರಮನಿಂದ ಶಿಕ್ಷಿಸಲ್ಪಟ್ಟ ಬಲಿಚಕ್ರವರ್ತಿಯ ರಾಜ್ಯಭಾಗವೆಂದು ಗುರುತಿಸಲಾಗುತ್ತದೆ. ಈ ಸ್ಥಳವನ್ನು ನಗರಗಳಿಗೆಲ್ಲ ಮಾತ್ರ ನಗರವೆಂದು, ಅನಾದಿ ರಾಜಧಾನಿಯೆಂದು ಕರೆಯಲಾಗುತ್ತಿತ್ತು ಮತ್ತು ಇದೇ ಅಲ್ಲದೆ ತನ್ನ ಧಾರ್ಮಿಕ ಪ್ರತಿಭೆಯಿಂದ ದಕ್ಷಿಣ ಕೇದಾರವೆಂದೂ ಪ್ರಸಿದ್ಧಿಯಾಗಿತ್ತು.
ಈ ದೇಗುಲ ಸಮೂಹದ ವಾಯುವ್ಯ ದಿಕ್ಕಿನಲ್ಲಿ ನಕರೇಶ್ವರ ದೇವಾಲಯ, ತ್ರಿಕೂಟಾಚಲ ದೇವಾಲಯ ಕಿರು ಮಾದರಿಯಾಗಿದ್ದು, ಇದನ್ನು ಪ್ರಭುದೇವರ ಮಂಟಪವೆಂದು ಕರೆಯಲಾಗುತ್ತಿತ್ತು. ಈ ದೇವಾಲಯವನ್ನು ನಾನು ನೋಡಿ ಆನಂದಿಸಿದ್ದಾಯಿತು. ನೀವು ಕೂಡ ಬೆಳಗಾವಿಗೆ ಹೋಗಿ ಈ ದೇವಾಲಯವನ್ನು ವಿಸಿಟ್ ಮಾಡಿ. ಧನ್ಯವಾದಗಳು.
ದೊಡ್ಡ ದೊಡ್ಡ ಅಂಬರ್ಷಿ.
ಮನೆಗೆ ಕರ್ಕೊಂಡು ಹೋಗೋದು ಏನು ತುಳು ಮಾತಾಡೋದ?
ಇಷ್ಟು ದೊಡ್ಡ ಅಲ್ಲ, ನಮ್ಮ ಹವ್ಯಕ ಭಾಷೆ ಮಾತಾಡೋದು.